ಜೋರಾದ ಚಪ್ಪಾಳೆಯೊಂದಿಗೆ ಇದೀಗ ನಾನು ಮತ್ತೊಂದು ಗುಂಡ 파ಟ್ 2 ಸಿನಿಮಾದ ಟೀಸರ್ ಲಾಂಚ್ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡ ನಮ್ಮ ಮುಖ್ಯ ಅತಿಥಿ ಅಭಿಹಾಗದರನು ನಿಲ್ತಿದ್ದಾರೆ ಆಶೀರ್ವಾದ ಮತ್ತೆ ಒಳ್ಳೆ ಯಶಸ್ಸು ಸಿಗ್ಲಿ ಹಾಗೆ ಅವರ ಶ್ರಮ ನೋಡ್ಬೇಕು ಅಂದ್ರೆ ನೀವು ಈಗ ಟೀಸರ್ ನೋಡ್ಬೇಕು சிவா ಶಕ್ತಿ ಆಶೀರ್ವಾದದೊಂದಿಗೆ ಟೀಸರ್ ಲಾಂಚ್ ದ್ಯಾನ್ಸ್ ಟು ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಹೋಲ್ ಟೀಮ್ ಆಫ್ ನಾನು ಮತ್ತೆ ಗುಂಡಾ ದೈವಟು ಜಾಯಿನ್ ಆಗಬೇಕು ಫಾರ್ ದಿ ಗ್ರೂಪ್ ಫೋಟೋ ಎಸ್ ಸರ್ ಕೂತ್ಕೊಳ್ಳಿ ಸರ್ ಶೈನಾಜಿ ಮಾಮ್ ವನ್ಸ್ ಅಗೈನ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ನಾನು ಮತ್ತು ಗುಂಡಪ್ಪ ಪಾರ್ಟ್ ಜೊತೆಯಾಗಿ ನಿಂತಿದ್ದಕ್ಕಾಗಿ ನಮ್ಮಲ್ಲಿ ಇನ್ನಷ್ಟು ಒಬ್ಬ ಆರ್ಟಿಸ್ಟ್ ಆಗಿ ಕಲಾವಿದರಾಗಿ ಮತ್ತಷ್ಟು ಪ್ರೀತಿಯನ್ನ ಪಡೆದಿದ್ದಾರೆ ನಮ್ಮ ರಾಕೇಶ್ ಅಲ್ಲಿಗೆ ಅವರು ನಿಮ್ಗೂ ಕೂಡ ಹಾಕಿ ವೆಲ್ಕಮ್ ಆ್ಯಂಡ್ ಕಂಗ್ರಾಚುಲೇಷನ್ಸ್ ರಾಕೇಶ್ ಅಲ್ಲಿ ರಚನಾದಾಗಿ ನಾನು ಮತ್ತು ಗುಂಡಪ್ಪ ಟೂ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಎಷ್ಟು ರಿವೀಲ್ ಮಾಡಬಹುದು ಅದರ ಜೊತೆಗೆ ಈ ಜರ್ನಿ ಹೇಗಿತ್ತು ಪ್ಲೀಸ್ ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರ ನಮಸ್ಕಾರ ಸಾರಿ ಸ್ವಲ್ಪ ಲೇಟ್ ಆಯ್ತು ಬರೋದಕ್ಕೆ ಇನ್ ಮುಂದೆ ಆಗಲ್ಲ ಮುಂಚೆ ಆಗಿದೆ ಇನ್ ಮುಂದೆ ಅಂಡ್ ನಾನು ಮತ್ತು ಗೊಂಡ ಪಾರ್ಟ್ ಟೂಗೆ ರಘುವ ನಾನು ಅಪ್ರೋಚ್ ಮಾಡಿದಾಗ ನಮ್ಗೆ ತುಂಬಾ ಖುಷಿ ಆಯಿತು ಯಾಕಂದ್ರೆ ನಾನು ಮತ್ತು ಗೊಂಡ ಪಾರ್ಟ್ ಒನ್ ನೋಡಿದ್ದೆ ಅಂಡ್ ಎಲ್ರಿಗೂ ಇಷ್ಟ ಆಗುವಂತ ಒಂದು ಪಾತ್ರ ಈ ಸಿನಿಮಾ ಮಾಡ್ತಿದ್ದಾಗ ಹರಿಕೆ ಗಿರಿಕತೆ ಮತ್ತು ತ್ರಿಬಲ್ ರೈಡಿಂಗ್ ಶೂಟಿಂಗ್ ಟೈಮ್ ನಡೀತಾ ಇತ್ತು ಅದು ಮುಗ್ದಿತ್ತು ಆಲ್ಮೋಸ್ಟ್ ಸೊ ಬೇಸಿಕ್ಲಿ ಫ್ಯಾಮಿಲಿ ಆಡಿಯನ್ಸ್ಗೆ ನಾನು ತುಂಬ ಕನೆಕ್ಟ್ ಆಗಿದ್ದೆ ಮಕ್ಕಳಿಗೆ ನನ್ನ ನನ್ನ ನೋಡಿದ್ರೆ ತುಂಬಾ ಇಷ್ಟ ಆಗ್ತಾ ಇತ್ತು ಸೊ ಆ ಆ ಟೈಮ್ ಅಲ್ಲಿ ನಾನು ಮತ್ತೆ ಗೊಂಡ ಆಫರ್ ನಂಗೆ ಬಂದಿರೋದು ನಂಗೆ ತುಂಬಾನೇ ಖುಷಿ ಆಯ್ತು ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ಬೋದು ಮಕ್ಕಳ ಜೊತೆ ಅಂತ ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಂಗೆ ಅನ್ಸುತ್ತೆ ಸಿನಿಮಾ ನೀವ್ ನೋಡಿ ಹೇಳ್ಬೇಕಾಗುತ್ತೆ ಮುಂದೆ ಡಿ ಓ ಪಿ ಅವರು ತನ್ವಿಕ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಸೀನರಿ ಸೀನಿಕ್ ಸಿನಿಮಾಟೋಗ್ರಫಿ ಅಂತೂ ಬ್ಯೂಟಿಫುಲ್ ಆಗಿದೆ ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ ಇಟ್ಸ್ ಬ್ಯೂಟಿಫುಲ್ ವಿಜುವಲ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಅಂಡ್ ರಘು ಅವ್ರು ಕೂಡ ತುಂಬಾ ಚೆನ್ನಾಗಿ ನನ್ನ ಕೈಯಿಂದ ಕೆಲಸ ಮಾಡಿಸ್ಕೊಂಡಿದ್ದಾರೆ ನನಗೆ ಸೆಟಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ನಮ್ಮ ಬಂಟಿ ನಮ್ಮ ಗಂಡ ತುಂಬಾ ಎಷ್ಟೇ ಇದು ಟೈರ್ಡ್ ಆಗಿದ್ರು ಅವನ್ನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾ ಇತ್ತು ಅವನ ಜೊತೆ ಇದು ಟೈಮ್ ಕಂಡದಿರೋದೇ ಗೊತ್ತಾಗ್ತಾ ಇತ್ತಲ್ಲ ಅಂಡ್ ರಾಕೇಶ್ ಅವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್ ತುಂಬ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋದು ಅವ್ರದ್ದೇ ಒಂದು ಥಿಂಕಿಂಗ್ ತುಂಬ ಡಿಫ್ರೆಂಟ್ ಆಗಿದೆ ಒಳ್ಳೆ ಪಾಸಿಟಿವ್ ಡಿಫ್ರೆನ್ಸ್ ಅಂಡ್ ಅಷ್ಟೇ ನಮ್ಮ ಟೀಸರ್ ನೋಡಿದಿರ ನಾನು ನಿಮ್ಮ ಜೊತೆ ನೋಡಿರೋದು ನಮ್ಮ ಸಿನಿಮಾ ಏನು ಫ್ಯೂಚರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ ಪ್ಲೀಸ್ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ ಅಂಡ್ ಥ್ಯಾಂಕ್ ಯು ನನ್ನ ಪಾತ್ರದ ಹೆಸರು ಇಂದು ಹುಡುಗಿ ಅವಿನಾಶ್ ಅವರು ನನ್ನ ತಂದೆ ಪಾತ್ರ ಮಾಡ್ತಾ ಇದಾರೆ ಅವರು ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂಡ್ ಊಟಿಯಲ್ಲಿ ನಡೆಯುವಂತ ಕತೆ ಅಂತ ಹೇಳಿದ್ರು ಸೊ ಊಟಿಯಲ್ಲಿ ಒಂದಷ್ಟು ಪಾತ್ರ ಇನ್ನೆಷ್ಟ್ ಹೇಳ್ಬಹುದು ಸರ್ ನಾಯಿ ಜೇನಾ ಇಡೀ ಸಿನಿಮಾ ನಾಯಿ ಮೇಲೆ ಹೋಗೋದ್ರಿಂದ ನಾನು ನಾಯ್ ಕಡಿತಾ ಇರ್ತೀನಿ ಸೊ ಫುಲ್ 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 ಥಿಂಗ್ ನಂದು ಪೋರ್ಷನ್ ಎಲ್ಲೆಲ್ಲಿದೆ ಅಲ್ಲಿ ನಾಯಿ ಇದೆ ಅದು ಗೊತ್ತಿಲ್ಲ ನೀವು ನೋಡಿ ಹೇಳ್ಬೇಕಾಗುತ್ತೆ ನಾನು ಆಗಲ್ಲ ಸರ್ ಅಷ್ಟೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ರಚನಾ ಅವರೇ ರಾಕೇಶ್ ಅಡಿಗ ಅವರೇ ಪ್ರಾಣಿಗಳ ಮೇಲೆ ನಿಮ್ಗೆ ಎಷ್ಟು ಒಲವಿದೆ ಅನ್ನೋದ್ರ ಬಗ್ಗೆ ಒಂದು ಹೇಳಬೇಕು ಯಾಕಂತ ಹೇಳಿದ್ರೆ ನಾನು ಮತ್ತು ಗುಂಡದಿಂದ ಪ್ರೀತಿ ಜಾಸ್ತಿ ಆಗಿದೆಯಾ ಹೇಗೆ ಈ ಜರ್ನಿ ಹೇಗಿತ್ತು ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ಅಂಡ್ ಶಂಕರ ಪಾತ್ರ ಎಷ್ಟು ಸ್ಪೆಷಲ್ ನಿಮ್ಗೆ ಮೊದಲನೇದಾಗಿ ನನಗೆ ತುಂಬ ಹೆಮ್ಮೆ ಇದೆ ಈ ಟೀಮಲ್ಲಿ ಒಂದು ಪಾರ್ಟ್ ಆಗೋಕ್ಕೆ ಯಾಕಂದರೆ ಇದು ಆಲ್ರೆಡಿ ಎಸ್ಟಾಬ್ಲಿಷ್ಡು ಆಲ್ರೆಡಿ ಸಕ್ಸಸ್ಫುಲ್ ಫ್ರಾಂಚೈಸಿ ನಾನು ಮತ್ತೆ ಗುಂಡ ಇಡೀ ಕರ್ನಾಟಕದ ಜನತೆ ಗೊತ್ತು ಅಪ್ರಿಷಿಯೇಟ್ ಮಾಡಿದ್ದಾರೆ ಅದನ್ನ ಬ್ಲೆಸ್ ಮಾಡಿದ್ದಾರೆ ಸೊ ಅಂತ ಒಂದು ಸಕ್ಸೆಸ್ಫುಲ್ ಟೀಮ್ ಜೊತೆ ನಾವು ಭಾಗಿಯಾಗಿರೋದು ಒಂದು ಹೆಮ್ಮೆ ಅಂಡ್ ಲಕ್ಕಿ ಕೂಡ ಶಂಕರ ಅನ್ನೋ ಪಾತ್ರ ಒಂದು ಮುಗ್ಧ ಹಳ್ಳಿ ಹುಡುಗನ ಪಾತ್ರ ತುಂಬಾ ಸಹಜವಾಗಿ ಇರುವಂತಹ ಪಾತ್ರ ಸೊ ಆಕ್ಟಿಂಗ್ ಮಾಡುವಾಗ ಗುಂಡೆ ಜೊತೆ ಅಳು ನಿಜವಾಗ್ಲೂ ಬರ್ತಾ ಇತ್ತು ನಗು ನಿಜವಾಗ್ಲೂ ಆಗ್ತಾ ಇತ್ತು ಆ ಎಮೋಷನ್ಸ್ ಜೆನ್ಯೂನ್ ಆಗಿ ಹಾರ್ಡ್ಲಿ ಬರ್ತಾ ಇತ್ತು ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ನಮ್ಮ ಡೈರೆಕ್ಟ್ರು ಈಸಿ ಇರಲಿಲ್ಲ ಅವ್ರಿಗೆ ಟಾಸ್ಕ್ ಬಹಳವ್ರವರು ಸಾಕಷ್ಟು ಲೊಕೇಶನ್ ಅಲ್ಲಿ ಶೂಟ್ ಮಾಡ್ತಾ ಇದ್ವಿ ನೇಚರ್ ತುಂಬ ಕೆಲಸ ಕೊಡ್ತಾ ಇತ್ತು ಚಾಲೆಂಜಸ್ ಕೊಡ್ತಾ ಇತ್ತು ಮಳೆ ಬರೋದು ಶೂಟಿಂಗ್ ಇದಾಗೋದು ಬಟ್ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ ಅವರು ಎರಡು ಮೂರು ದಿನ ಎಕ್ಸ್ಟ್ರಾ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ರು ಸೊ ಅದಕ್ಕೆ ನಿಜವಾಗ್ಲೂ ಹೆಡ್ಸ್ ಆಫ್ ಅವ್ರಿಗೆ ಅವರು ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ತುಂಬ ಕಷ್ಟಪಟ್ಟಿದ್ದಾರೆ ಯಾಕಂದರೆ ಡಾಕ್ನ ಇಟ್ಕೊಂಡು ಮಾಡುವಾಗ ನೇಚರು ಮಳೆ ಮಳೆಯಲ್ಲಿ ಗಾಳಿ ಅಂತ ಟೈಮ್ ಅಲ್ಲಿ ನಮ್ಗೆ ಬೇಕಾಗಿರೋ ಶಾಟ್ ಸಿಗ್ತಾ ಇರಲಿಲ್ಲ ಬಟ್ ಟೈಮ್ ಇರಲಿಲ್ಲ ಲೊಕೇಶನ್ ಅದು ಏನೂ ಕೇರ್ ಮಾಡಿದೆ ಮತ್ತೆ ಇನ್ನೊಂದಿನ ಆದರೂ ಪರವಾಗಿಲ್ಲ ನಾವು ಕಾಂಪ್ರಮೈಸ್ ಆಗ್ಬಾರ್ದು ಅಂತ ಮಾಡಿರೋದು ನನಗೆ ತುಂಬಾ ಹೆಮ್ಮೆ ಅನಿಸ್ತು ಇಂಥ ಒಂದು ಟೀಮ್ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೀನಲ್ಲ ಅಂತ ತನ್ ಯಂಗ್ಸ್ಟರ್ ವೆರಿ ಟ್ಯಾಲೆಂಟೆಡ್ ಸುಮ್ಮನೆ ನೋಡಿದ್ರು ಕ್ಯಾಮ್ರಾ ತರ ನೋಡ್ತಾ ಇರ್ತಾರೆ ಮರಾಗಿಡಿಯಿಂದ ಯಾವಾಗ್ಲೂ ಯಾವಾಗ್ಲೂ ಅದೇ ಗುಂಗಲ್ ಇರ್ತಾರೆ ಇಸ್ ವೆರಿ ಪ್ರೊಫೆಷನಲ್ ಅಂಡ್ ಬಂಟಿ ನಮ್ಮ ಬಂಟಿನ ಟ್ರೈನ್ ಮಾಡಿದವರು ಆಗ್ಬೋದು ಮೇಡಮ್ ಆಗ್ಬೋದು ಅಂಡ್ ನಮ್ಮ ಸ್ವಾಮಿ ಬ್ರದರ್ ಆಗ್ಬೋದು ಚಿಕ್ಕ ಹುಡುಗನ್ ತರ ಟ್ರೀಟ್ ಮಾಡ್ತಾರೆ ಅವರು ಬಂಟಿ ಎಲ್ಲ ನೋಡಿದ್ರೆ ಬಂಟಿ ಯಾಕೋ ಅಂದ್ರೆ ಕರೆಕ್ಟ್ ಆಗಿರ್ತಾನೆ ಅಂಡ್ ಅವ್ನಿಗೆ ಜಾಸ್ತಿ ರಾಯಲ್ ಟ್ರೀಟ್ಮೆಂಟ್ ಶೂಟಿಂಗ್ ಅಲ್ಲಿ ನಮ್ಮೆಲ್ಲಾರ್ಗಿಂತ ಅವನ್ಗೆ ಒಂಚೂರು ಬಿಸಿಲಾದ್ರೆ ಅವರು ಸಾಯಿ ಬಿಸಿಲಿದೆ ಅವ್ನು ರೆಸ್ಟ್ ಮಾಡ್ಲಿ ಅಂತ ಎ ಸಿ ಹಾಕಿ ನೀಟಾಗಿ ಮಲಗಿಸ್ತಾರೆ ಹೆಂಗೆ ಇವಾಗ ದೊಡ್ಡ ಫಿಲಮ್ ಅಲ್ಲಿ ಹೀರೋ ಬಂದ್ರ ಹೀರೋ ಬಂದ್ರ ಅಂತ ನಾ ಎಲ್ಲ ಆರ್ಟಿಸ್ಟ್ ಕಾಯ್ತಾರ ಆತರ ಬಂಟಿ ಬಂದ ಬಂಟಿ ನಾವು ಕಾಯ್ಬೇಕು ಸೊ ಈಸ್ ದ ಸ್ಟಾರ್ ಆಫ್ ದ ಶೋ ಕತೆ ಅಂತ ಬಂದಾಗ ಒಂದು ಜಾಸ್ತಿ ಹೇಳಕ್ ಆಗಲ್ಲ ಬಟ್ ಒಂದ್ ನನಗ್ ಖುಷಿ ಆಗಿದೆ ಪರ್ಸನಲಿ ಏನಂದ್ರೆ ಏನು ಕ್ಲೀಶೇ ಇಲ್ಲ ಇವಾಗ ನಾವು ನೋಡಿದ ತಕ್ಷಣ ಗೆಸ್ಟ್ ಮಾಡ್ಬಿಡ್ತಾರೆ ಓಕೆ ಹೀರೋ ಹೀರೋಯ್ನ್ ಅಂದ ತಕ್ಷಣ ಏನೋ ಒಂದು ಹಿಂಗಾಗತ್ತೆ ಅದು ಇರ್ಬೋದು ಇದಿರ್ಬೋದು ಅಂತ ಆತರ ಏನು ಪ್ರಿಡಿಕ್ಟ್ ಮಾಡಕ್ ಆಗಲ್ಲ ತುಂಬಾ ಫ್ರೆಶ್ ಆಗಿದೆ ಅಂಡ್ ಕಂಪ್ಲೀಟ್ಲಿ ಗುಂಡಾ ಸೆಂಟ್ರಿಕ್ ಆಗಿದೆ ಸೊ ಐ ವೆರಿ ಎಕ್ಸೈಟೆಡ್ ಇನ್ ಮಿನ್ ಮಿಕ್ಕಿದ್ದು ವರ್ಕ್ ಮಾತಾಡ್ಲಿ ಇನ್ನು ಟ್ರೈಲರ್ ಬರುತ್ತೆ ಇನ್ನೊಂದು ಪೋಸ್ಟರ್ಸ್ ಯುನಿಕ್ನೆಸ್ ಕಾಣುತ್ತೆ ಆ್ಯಂಡ್ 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 ಮ್ಯಾಮ್ ಮ್ಯಾಮ್ ಥ್ಯಾಂಕ್ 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 ಯು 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 ಮಚ್ ಮಚ್ ಪ್ರೆಸೆನ್ಸ್ ನಮ್ಮ ಒಂದು ದೊಡ್ಡ ಶೈಲಿ ಚಾಲೆಂಜ್ ಅಂತ ಇರ್ಲಿಲ್ಲ ನಿಜವಾಗ್ಲೂ ಎಂಜಾಯ್ ಮಾಡಿದೆ ಆ ವೆದರ್ ಲೊಕೇಶನ್ಗಳು ಬೆಟ್ಟ ಗುಡ್ಡ ಹತ್ಬೇಕಿತ್ತು ಗಾಡಿಗಳು ಹೋಗ್ತಾ ಇರಲಿಲ್ಲ ತುಂಬಾ ಕಡೆ ಅವೆಲ್ಲ ಚಾಲೆಂಜಿಂಗ್ ಆಗಿತ್ತು ಮೊದಲು ಬಂಡಿ ಜೊತೆ ಅಡ್ಜಸ್ಟ್ ಆಗೋದು ಒಂದು ಚಾಲೆಂಜ್ ಯಾಕಂದ್ರೆ ಅವ್ರ ಟ್ರೈನರ್ ಹೇಳ್ಕೊಟ್ಟಿರ್ತಾರೆ ನಮ್ಮ ಸ್ವಾಮಿಯವರು ಅವರೆಲ್ಲ ಹೇಳ್ಕೊಟ್ರು ಇದೇ ತರ ನಡ್ಕೊಬೇಕು ಮೊದಲೇ ಅವ್ರು ಸೆಟ್ ಆಗೋಲ್ಲ ಅದಕ್ಕೊಂದು ಸ್ವಲ್ಪ ಅವಕೂ ಅಭ್ಯಾಸ ಆಗ್ಬೇಕು ಅದೆಲ್ಲ ಚಾಲೆಂಜ್ ಅನ್ನೋದಕ್ಕಿಂತ ತುಂಬಾ ಮಜಾ ಇತ್ತು ಏನೋ ಸಾಕಷ್ಟು ಹೊಸ ವಿಷಯಗಳು ಕಲಿತೆ ಅಂತ ಅನಿಸ್ತು ನನ್ಗೆ ಅಂಡ್ ಪರ್ಫಾರ್ಮೆನ್ಸ್ ಅಲ್ಲೂ ನಾನು ಹೇಳ್ದಂಗೆ ಅಹ್ ನಿಜವಾಗ್ಲೂ ಒಳಗು ಬಂದಿದೆ ನಿಜವಾಗ್ಲೂ ನಗು ಬಂದಿದೆ ನಿಜವಾಗ್ಲೂ ಭಾವನೆ ಬಂದಿದೆ ಅವನನ್ನು ನೋಡ್ತಾ ಆಕ್ಟಿಂಗ್ ಮಾಡುವಾಗ ನಿಜವಾಗ್ಲೂ ಎಮೋಷನಲ್ ಔಟ್ ಲೋಸ್ಟ್ ಆಗಿದೆ ಸೊ ಅದೊಂದು ಸ್ಪೆಷಲ್ ಅಂತ

ಥ್ಯಾಂಕ್ ಯು ಸೋ ಮಚ್ ನಿಯತ್ತಿಗೆ ಇನ್ನೊಂದು ಹೆಸರು ನಾಯಿ ನಾವು ಮಾತಾಡಬೇಕಾದ್ರೆ ಹೇಳ್ತೀವಿ ಅಟ್ಲೀಸ್ಟ್ ಕೆಲವೊಂದು ಸಲ ಯೂಸ್ ಮಾಡಬೇಕಾದ್ರೆ ಅಂತ ಹೇಳಿದ್ರೆ ನಿನಗೆ ಇರುವಷ್ಟು ನಿಯತ್ತು ಕೂಡ ಇಲ್ಲ ಅಂತ ಅಂದರೆ ನಾಯಿಗ ನಿಯತ್ತು ಬೆಸ್ಟ್ ಅಂದರೆ ಎಷ್ಟು ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ ಅನ್ನುವಷ್ಟು ಆ ನಿಯತ್ತನ್ನ ಪದಕ್ಕೆ ನಾಯಿ ಅಷ್ಟು ಹೊಂದಾಣಿಕೆ ಆಗುವಷ್ಟು ಬೇರೆ ಯಾವ ಪ್ರಾಣಿಗಳಾಗಲಿ ಇದನ್ನಾಗಲಿ ನಾವು ಹೋಲಿಕೆ ಮಾಡೋಕ್ಕೋಗಲ್ಲ ಅಂಥ ನಿಯತ್ತು ಮನುಷ್ಯನಲ್ಲಿ ಜೀರೋ ಪಾಯಿಂಟ್ ಜೀರೋ ಝೀರೋ ಒನ್ ಪರ್ಸೆಂಟ್ ಇದ್ದರೂ ಕೂಡ ಆ ನಿಯತ್ತೆ ಮನುಷ್ಯ ಅಂತ ಕರಿಬೋದು ಅಷ್ಟು ವಿಶೇಷವಾದ ಪ್ರಾಣಿ ನಾಯಿ ಆ ನಾಯಿಯನ್ನು ಇಟ್ಕೊಂಡು ಆಲ್ರೆಡಿ ಒಂದು ಸಿನಿಮಾ ಮಾಡಿ ಅದರಲ್ಲಿ ಯಶಸ್ಸನ್ನು ಕಂಡಿದ್ದೀವಿ ಈಗ ಎರಡನೇ ಸಿನಿಮಾ ಮಾಡಲಿಕ್ಕೆ ಮಾಡಿದ್ದೀವಿ ತುಂಬ ಇಷ್ಟಪಟ್ಟು ರಘುಬ್ರದರ್ ಗೊತ್ತು ಅವ್ರಿಗೆ ಮೊದಲಿಂದಲೂ ನನಗೆ ತುಂಬ ಏಳೆಂಟು ವರ್ಷಗಳಿಂದ ಪರಿಚಯ ಈ ಸಿನಿಮಾ ಮಾಡಬೇಕಾದ್ರೆ ಎಷ್ಟೊಂದು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಅಂತ ತುಂಬ ಹತ್ತಿರದಿಂದ ನೋಡಿದ್ದೀನಿ ಅದನ್ನು ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಈ ಸಿನಿಮಾದಲ್ಲಿ ಖಂಡಿತವಾಗ್ಲೂ ಗೆಲ್ತೀರ ಹೆಸರು ಹಣ ಕೀರ್ತಿ ಎಲ್ಲವೂ ಬರುತ್ತೆ ಮತ್ತೊಮ್ಮೆ ನನಗೆ ಈ ಅವಕಾಶ ಮಾಡಿಕೊಂಡಿದ್ದಕ್ಕಾಗಿ ಥ್ಯಾಂಕ್ ಯು ಸೋ ಮಚ್ ದಯವಿಟ್ಟು ನಮ್ಮ ಮೊದಲನೇ ಸಿನಿಮಾಗೆ ಎಲ್ಲ ಮಾಧ್ಯಮ ಮಿತ್ರರು ಜನತೆ ತುಂಬ ಒಳ್ಳೆಯ ಸಪೋರ್ಟ್ ಮಾಡಿದ್ದೀರ ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಆ ಹೆಸರನ್ನು ಕಾಣೋಕೆ ಈ ಸಿನಿಮಾದಲ್ಲೂ ಕೂಡ ನಿಮ್ಮಿಂದ ದುಪ್ಪಟ್ಟು ಪ್ರೀತಿಯನ್ನ ಸಹಕಾರವನ್ನ ಕೇಳ್ಕೊಂತ ನನ್ನ ಒಂದೆರಡು ಮಾತುಗಳನ್ನ ಮುದುತಾ ಇದೀನಿ ಇಲ್ಲಿ ಬಂದಿರುವಂತ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೋತ್ಸಾಹ ಸಪೋರ್ಟ್ ದಯವಿಟ್ಟು ನಮಗೆ ಅತ್ಯಮೂಲ್ಯವಾದದ್ದು ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ ನಮ್ಮ ಗೆಲುವಿನಲ್ಲಿ ನಿಮ್ಮ ಪಾತ್ರ ಬಹುಮುಖ್ಯ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಮೊದಲನೇದಾಗಿ ನಾನು ಪಾರ್ಟ್ ಟೂಗೆ ಸಿನಿಮಾಟೋಗ್ರಫಿ ಮಾಡಿದೀನಿ ಮಾಡಿದ್ರು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದೀವಿ ಕತೆದ್ರಿಂದ ಸಖತ್ ಆಗಿದೆ ಕಲರ್ಫುಲ್ ಆಗಿ ನೀವು ಇವಾಗ ನೋಡಿರಬಹುದು ಟೀಸರ್ ಅಲ್ಲಿ ಹೇಗಿತ್ತು ಅಂತ ಅದೇ ತರ ಕಲರ್ಫುಲ್ ಆಗಿ ನಮ್ ಸಿನಿಮಾ ಒಂದು ಫ್ಯಾಮಿಲಿ ಎಂಟರ್ಟೈನರ್ ಆಗಿ ಒಳ್ಳೆ ಫನ್ ಕೊಡುತ್ತೆ ಈ ಸಂಬರ್ಗೆ ಒಳ್ಳೆ ಸಿನ್ಮಾ ಆಗುತ್ತೆ ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ರು ಹೇಗೆ ಫಸ್ಟ್ ಸಿನಿಮಾಗ್ ಸಪೋರ್ಟ್ ಮಾಡಿದ್ರಿ ಈ ಸಿನಿಮಾಗೂ ಹಾಗೆ ಸಪೋರ್ಟ್ ಮಾಡಿ ಮೀಡಿಯೋದವರು ನೀವು ರೀಚ್ ಮಾಡಿಸಿಲ್ಲ ಅಂದ್ರೆ ಸಿನಿಮಾಗಳು ರೀಚ್ ಆಗ್ತಿಲ್ಲ ಸೊ ನೀವು ನಮ್ಮ ಸಿನಿಮಾಗ ಸ್ವಲ್ಪ ಇನ್ನು ಇಷ್ಟಪಟ್ಟು ಮಾಡ್ತೀರಾ ಅನ್ಕೊಂಡಿದೀನಿ ಥ್ಯಾಂಕ್ ಯು ಹೀಗೆ ಸಪೋರ್ಟ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಇವ್ರಿಗೂ ಕೂಡ ಅದೀಗ ನಮ್ಮ ಕಿಲಾ ಇದೀಗ ಪಾರ್ಟ್ ಟು ಬರ್ತಾ ಇದೆ ಎಷ್ಟು ಖುಷಿ ಆಗ್ತಾ ಮಾಧ್ಯಮ ಮಾರ್ಗದರ್ಶಕರಿಗೆ ಪ್ರೇಕ್ಷಕ ತಂದೆ ಹಾಗೂ ಸಿನಿಮಾ ಮಂದಿಗೆ ಎಲ್ರಿಗೂ ನಮಸ್ಕಾರ ಮಾಡ್ತಾ ಸೊ ನನಗೆ ನಾನು ಮತ್ತು ಗುಂಡ ಪಾರ್ಟ್ ಒನ್ನಲ್ಲಿ ನಾನೊಂದು ಕ್ಯಾರೆಕ್ಟರ್ ಹೆಂಗಿತ್ತು ಅಂದರೆ ಎಲ್ಲರೂ ಬೈಕೊಳ್ಳೋ ಥರ ಕ್ಯಾರೆಕ್ಟರ್ ಅದು ನಾನು ಮುತ್ತಗುಂಡದಲ್ಲಿ ನಾಯಿನೇ ಎಷ್ಟು ಪ್ರೀತಿ ಮಾಡ್ತಾರೋ ನನ್ನ ಕ್ಯಾರೆಕ್ಟರ್ ನಾಯಿ ನನ್ನ ಮಗ ಅಂತ ಬೈಕೊಳ್ಳೋಂಥ ಕ್ಯಾರೆಕ್ಟರ್ ಅಂತ ಪಾರ್ಟ್ ಟೂನಲ್ಲಿ ಅದು ಕ್ಯಾರಿ ಮಾಡಿದ್ದು ನನಗೆ ಭಾಳ ಆಯಿತು ಸೊ ಫಸ್ಟು ಪಾರ್ಟ್ ಮಾಡಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ರು ಸೊ ಅಲ್ಲಿ ನೀವೆಲ್ಲರೂ ನೋಡಿರ ಹಾಗೆ ಶಿವರಾಜ್ ಅವರು ಮುಖ್ಯ ಪೂಮುಖಿಯಲ್ಲಿದ್ದರು ಸೊ ಅವ್ರ ಜೊತೆಗೆ ನಾನು ಫ್ರೆಂಡ್ ಆಗಿ ಮಾಡಿದ್ದೆ ನನಗೆ ಭಾಳ ಖುಷಿ ಕೊಟ್ಟಂಥ ವಿಚಾರ ಏನಂತಂದರೆ ನಾವು ಬೇರೆ ಎಲ್ಲಿ ಎಲ್ಲಿ ಹೋದರೂ ಕೂಡ ನನಗೆ ಕೆ ಜಿ ಎಫ್ ರನ್ ಮಾಡಿದ್ದಿರಲ್ವಾ ಕೆ ಜಿ ಎಫ್ ರನ್ ಮಾಡಿದಿರಲ್ವಾ ಅಂತಿರ್ತಾರೆ ಅದೇ ತರ ನಾನು ಮತಗುಂಡದಲ್ಲಿ ಮಾಡಿದಿರಲ್ವಾ ನಾನು ಮತಗುಂಡದಲ್ಲಿ ಮಾಡಿದಿರಲ್ವಾ ಅಂತ ಮಕ್ಕಳು ಕೇಳೋರು ನನಗೆ ತುಂಬ ಮಕ್ಕಳು ಯಾಕಂದರೆ ಟಿವಿನಲ್ಲಿ ಪದೇ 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 ಟೆಲಿಕಾಸ್ಟ್ ಆಗಿದ್ದು ಎಲ್ಲ ಮನೆಗೂ ತಲುಪಿರೋದ್ರಿಂದ ನಾನು ಮುಂಚೆ ನೋಡಿದಿರಲ್ವಾ ನಾನು ಮತ್ತೆಗೊಂಡ ನೋಡಿದಿರಲ್ವಾ ಅಂತ ಕೇಳಿ ತುಂಬಾ ಇಷ್ಟಪಡೋರು ನಾನು ಈಗ ಈ ಸಲ ಇದು ಹೋದಾಗೆಲ್ಲ ಹೌದು ನಾನು ಮತಗುಂಡ ಟೂ ನೋಡಿ ಎಂದಾಗ ಎಲ್ಲ ಎಕ್ಸೈಟ್ಮೆಂಟ್ ಹೆಂಗ್ ತೋರಿಸೋರು ಅಂದರೆ ನಿಜವಾಗ್ಲೂ ಖುಷಿ ಆಗೋದು ಅಂದರೆ ನಾನು ಒಂದು ನಂಬಿಕೆ ಬಂತು ನಮಗೆ ಅಂದರೆ ಇದು ಪಾರ್ಟ್ ಟೂ ಬಂದರೂ ಕೂಡ ಜನ ನೋಡುವಂತ ಮನಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಒಂದು ನಂಬಿಕೆ ಬಂತು ಹಾಗಾಗಿ ಇದು ಪಾರ್ಟ್ ಟೂನಲ್ಲಿ ಕೂಡ ಪಾತ್ರ ನನಗೆ ಆಗೋದು ಬಹಳ ಖುಷಿಪಟ್ಟಿರ್ತಕ್ಕಂಥ ವಿಚಾರ ಇಲ್ಲಿ ಪಾರ್ಟ್ ಟೂನಲ್ಲಿ ನಾನು ಮತ್ತೆ ನಮ್ಮ ಕಾಮಿಡಿ ಕಿಲಾಡಿ ಫೇಮ್ ನಯನ ಅವರು ಗಂಡ ಹೆಂಡತಿಯಾಗಿ ಮಾಡಿದ್ದೀವಿ ಸೊ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ರಘು ಹಾಸನ್ ಸರ್ ಇಲ್ಲಿ ನೀವು ನಮ್ಮನ್ನು ನೋಡಿದ ತಕ್ಷಣ ಎಲ್ಲರೂ ಕಾಮಿಡಿ ನಾ ಕಾಮಿಡಿ ಪಾತ್ರನಾ ಅಂತ ಕೇಳ್ತಾರೆ ಇಲ್ಲಿ ತುಂಬ ಎಮೋಷ್ನಲ್ ಟಚ್ ಇರ್ತಕ್ಕಂಥದ್ದು ಯಾಕಂದರೆ ನಮ್ಮ ಶೈಲಜಾ ಮೇಡಮ್ ಅವರು ಇಡೀ ಪ್ಯಾನ್ ಇಂಡಿಯಾ ಸ್ಟಾರ್ನ ಗುರುತಿಸಿದರೆ ಇದರಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ ಇದ್ದಾರೆ ಅಂದರೆ ನಮ್ಮ ಡಾರ್ ಎಲ್ಲೋದರೂ ಅದನ್ನು ಪ್ರೀತಿ ಪ್ರಪಂಚದಾದಂಥ ಎಲ್ಲೋದ್ರೂ ಅದನ್ನು ಪ್ರೀತಿ ಮಾಡ್ತಕ್ಕಂಥ ಜನ ಇರೋದರಿಂದ ಎಲ್ರಿಗೂ ಆಪ್ಟ್ ಆಗ್ತಕ್ಕಂಥ ಕತೆ ಇರೋದ್ರಿಂದ ಅಲ್ಲಿ ನನಗೆ ಎಮೋಷ್ನಲಿ ಟಚ್ ವೈಯಕ್ತಿಕವಾಗಿ ಜೊತೆಗೆ ಕ್ಯಾರೆಕ್ಟರ್ ಕೂಡ ಎಮೋಷ್ನಲಿ ಟಚ್ ಆಯಿತು ಹಾಗಾಗಿ ಈ ಸಿನಿಮಾ ನನಗೆ ತುಂಬ ಆಪ್ತವಾಗಿದೆ ನಾನು ಕೂಡ ಕಾಯ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ ಜೊತೆಗೆ ಒಳ್ಳೊಳ್ಳೆ ಕಲಾವಿದರಿದ್ದಾರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಸೊ ಹಾಗಾಗಿ ಈ ಸಿನಿಮಾದ ಮೇಲೆ ನನಗೆ ತುಂಬ ನಂಬಿಕೆ ಇದೆ ನಾನು ಇಡೀ ಸಿನಿಮಾ ನೋಡಿಲ್ಲ ನಾನು ಮಾಡಿರೋ ಒಂದು ಪಾತ್ರದ ಇದು ಏನಿದೆ ಅದು ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ ವರ್ಕ್ ಆಗಿದೆ ಇಡೀ ಸಿನಿಮಾನೇ ಹಾಗೆ ವರ್ಕ್ ಆಗಿ ಈ ಪಾರ್ಟ್ ಒನ್ ಹೇಗೆ ಮಕ್ಕಳೆಲ್ಲ ಕೇಳ್ತಿದ್ರಲ್ಲ ಓದ್ಕಡೆ ಎಲ್ಲ ಪಾರ್ಟ್ ಒನ್ ನಲ್ಲಿ ಮಾಡಿದರೆ ನಾನು ಮೊತ್ತುಗೊಂಡ ಇಷ್ಟ ಆಯಿತು ನಾನು ಒತ್ತು ಗೊಂಡ ಟೂ ಕೂಡ ಅದೇ ಆಗುತ್ತೆ ಅನ್ನೋ ನಂಬಿಕೆ ಇದೆ ಇವಾಗ ಕರ್ನಾಟಕದಾದ್ಯಂತ ಅಲ್ಲ ಇಡೀ ಪ್ರಪಂಚದಾದ್ಯಂತ ಇದು ಬೆಳಗತ್ತೆ ಅನ್ನೋ ನಂಬಿಕೆ ಇದೆ ಸೊ ಹಾಗಾಗಿ ಆ ಪಾರ್ಟ್ ಆಗಿರೋದನ್ನು ನನಗೂ ಕೂಡ ತುಂಬ ಖುಷಿ ಇದೆ ಹಾಗೆ ರಾಕೇಶ್ ಮತ್ತು ರಚನಾ ಅವರು ಈ ಸಿನಿಮಾದಲ್ಲಿ ಒಂದು ಪಾರ್ಟ್ ಆಗಿರೋದು ಅದು ಒಂದು ಹೈಲೈಟ್ ಅನ್ಕೋತೀನಿ ಯಾಕಂದ್ರೆ ಕೆಆರ್ ಪೆಟ್ಟಿ ಅವರು ಅಷ್ಟೇ ಆಪ್ತವಾಗಿ ಸಿನಿಮಾದಲ್ಲಿ ಫಸ್ಟ್ ಪಾರ್ಟ್ ಅಲ್ಲಿ ಈ ಸಿನಿಮಾದಲ್ಲಿ ಅವರಿಬ್ರು ಇನ್ನೂ ಮುದ್ದುತ ಕಾಣೋದ್ರಿಂದ ಹೀರೋ ಹೀರೋಯನ್ನಾಗಿ ಆಗಿ ಸೊ ಇನ್ನೇ ಆಪ್ ಆಗತ್ತೆ ಅವ್ರ ಹೆಸರಲ್ಲೇ ಇದೆ ರಾ ರಾ ಅಂತ ರಾಕೇಶ ರಚನಾ ಅಂತ ಹಾಗಾಗಿ ಜನ ಅವರು ಹೆಸರಲ್ಲೇ ಕರಿತಾ ಇದ್ದಾರೆ ಜನಗಳು ಬರ್ತಾರೆ ಅನ್ನೋ ನಂಬಿಕೆ ಇದೆ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಅಗಾಧವಾದ ನಂಬಿಕೆ ನನಗಿದೆ ಥ್ಯಾಂಕ್ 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 ಯು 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 ನಿಮ್ಮ ಪಾತ್ರದ ಬಗ್ಗೆ ನಾನು ಗುಂಡ ಟ್ರೂ ಬಗ್ಗೆ ನಿಮ್ಮ ಮಾತು ಥ್ಯಾಂಕ್ ಯು ಮೇಡಮ್ ಬಂದಿರೋ ಎಲ್ಲ ಮಾತ್ರ ಮಿತ್ರರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ತಂಡಕ್ಕೆ ಪ್ರೀತಿಯಿಂದ ಒಂದು ಟೀಸರ್ ಲಾಂಚ್ ಮಾಡಿಕೊಟ್ರಿ ಮಾತಾಡ್ದೆ ಇನ್ನಷ್ಟು ಮಾತಾಡಕ್ಕೆ ಬರಲ್ಲ ಏನು ಟ್ರೈ ಮಾಡ್ತೀನಿ ಎಸ್ ನಾನು ಗುಂಡ ಪಾರ್ಟ್ ಒನ್ನಲ್ಲಿ ಅಲ್ಲಿ ನಾನು ಆಕ್ಟ್ ಮಾಡಿರಲಿಲ್ಲ ಪಾರ್ಟ್ ಟೂ ಅಲ್ಲಿ ಒಂದು ಪಾತ್ರ ನಿಭಾಯಿಸಿದ್ದೀನಿ ರಘು ಸರ್ ಥ್ಯಾಂಕ್ ಯು ಸೋ ಮಚ್ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಜೊತೆಗೆ ನಾ ಫಸ್ಟ್ ಟೈಮು ಸಾಧು ಸರ್ ಕಾಂಬಿನೇಷನಲ್ಲಿ ನಾನು ವರ್ಕ್ ಮಾಡಿರೋದು ಭಾಳ ಎಂಜಾಯ್ ಮಾಡಿದ್ದೀನಿ ಪಾತ್ರ ಜೊತೆಗೆ ನೀವು ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ ಕೂಡ ರಾಕೇಶ್ ಅಡುಗೆ ಅವ್ರ ಜೊತೆ ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ಇವ್ರ ಜೊತೆಯಲ್ಲೇ ಮಾಡ್ತಾಯಿದ್ವಿ ರಚನೆ ಅವ್ರ ಜೊತೆ ಇದು ಎರಡನೇ ಸಿನಿಮಾ ಲವ್ ತ್ರೀ ಸಿಕ್ಸ್ಟಿ ಒಟ್ಟಿಗೆ ಮಾಡಿದ್ವಿ ಮೇಡಮ್ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಸರ್ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ರ ಮುದ್ದಾಗಿ ನಿಮ್ಮಿಬ್ಬರಿಗಿಂತ ಗುಂಡ ಇನ್ನೂ ಮಸ್ತಾಗಿ ಕಾಣ್ತಾ ಇದ್ದಾನೆ ಅವನಿಗೂ ಒಳ್ಳೇದಾಗಲಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ನನಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ದಿ ಬೆಸ್ಟ್ ಖಂಡಿತ ನಿಮಗೂ ಒಳ್ಳೆಯದಾಗಲಿ ಮಹಾಂತೇಶ್ ಅವರೇ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಜಿ ಜಿ ಅವರು ಅಂತ ಥ್ಯಾಂಕ್ ಯು ಅದೀಗ ಎಲ್ಲರಿಗೂ ಎಲ್ರಿಗೂ ನಮಸ್ಕಾರ ಪೊಲೀಸ್ಗೆ ಲಾಟಿ ಹಿಡ್ದು ಅಷ್ಟೇ ಗೊತ್ತು ಮೈಕ್ ಹಿಡ್ದು ಗೊತ್ತಿಲ್ಲ ನನಗೆ ಎಷ್ಟೊಂದು ಮಾತಾಡಕ್ ಬರಲ್ಲ ಡೈಲಾಗ್ ಡೈರೆಕ್ಟರ್ ಹೇಳ್ಕೊಟ್ರೆ ಮಾತಾಡ್ತೀನಿ ನಾನು ಇದರಲ್ಲಿ ಒಂದು ತಮಿಳ್ನಾಡಿ ಊಟಿಯಲ್ಲಿ ನಡೆಯುವ ಒಂದು ಪೊಲೀಸ್ ಪಾತ್ರ ಕೊಟ್ಟರು ಅದರಲ್ಲಿ ನೈಂಟಿ ಪರ್ಸೆಂಟ್ ಕನ್ನಡನೇ ಮಾತಾಡಿದ್ದೀನಿ ಚೆನ್ನಾಗಿ ಬಂದಿದೆ ಆ ಪೊಲೀಸ್ ಸ್ಟೇಷನ್ ಸೀನು ಪಾವಗಡ ಮಂಜು ಅವ್ರ ಜೊತೆ ಅವ್ರ ಇನ್ಸ್ಪೆಕ್ಟ್ರು ನಾನು ಕಾನ್ಸ್ಟೇಬಲ್ ಭಾಳ ಚೆನ್ನಾಗಿ ಬಂದಿದೆ ಇವರ ಜೊತೆನೂ ಒಳ್ಳೆ ಸೀನ್ ಇತ್ತು ಅವ್ರು ಹೇಳಿದ್ದೆ ಡೈಲಾಕ್ ರಿಪೀಟ್ ಮಾಡ್ತಾನೆ ಉಂಟು ಆ ಥರ ಸೀನು ಕಾಮಿಡಿ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ ನೋಡೋಣ ದೇವರು ಒಳ್ಳೆಯ ಆಶೀರ್ವಾದ ಮಾಡಿ ಗುಂಡ ಮತ್ತು ನಾನು ಮತ್ತು ಗುಂಡ ಪಾರ್ಟ್ ಟು ಸಕ್ಸಸ್ ಆಗ್ಬೇಕಂತ ದೇವರಲ್ಲಿ ಬೇಡ್ಕೊಳ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಇಲ್ಲೇ ಇರಬೇಕು ಸರ್ ಯುವನ್ ಫಸ್ಟ್ ಆಫ್ ಆಲ್ ವೆಲ್ಕಮ್ ನಿಮಗೆ ಅದ್ರ ಜೊತೆಗೆ ಗುಂಡ ಜೊತೆ ಆಕ್ಟ್ ಮಾಡಿ ಎಷ್ಟು ಖುಷಿ ಆಯಿತು ನಿಮ್ಮ ಜರ್ನಿ ಬಗ್ಗೆ ಹೇಳಿ ಪ್ಲೀಸ್ ಇದು ನನ್ನ ಫಸ್ಟ್ ಮೂವಿ ಗುಂಡ ಜೊತೆ ಆಕ್ಟ್ ಮಾಡಿದ್ದು ನಂಗೆ ತುಂಬ ಇಷ್ಟ ಆಯಿತು ಸ್ಟಾರ್ಟ್ ಮಾಡಿದಾಗ ಎಂಜಾಯ್ ಮಾಡಿದೆ ಜಾಸ್ತಿ ಅವನ ಜೊತೆ ಆಕ್ಟ್ ಮಾಡಿದೆ ಚೆನ್ನಾಗಿತ್ತು ನನಗೆ ಟ್ರೈನಿಂಗ್ ಮಾಡಿಸಿದ್ರು ನಾನು ಮೊದಲು ಗಣಪ ಸರ್ ಡ್ರಾಮಾ ಜೂನಿಯರ್ಸ್ ಅವ್ರ ಹತ್ರ ಟ್ರೈನಿಂಗ್ ತಗೊಂಡೆ ಅದಾದಮೇಲೆ ಮೂವಿ ಆಫೀಸಲ್ಲಿರೋ ರಮಣ್ ಸರ್ ಕೂಡ ನನಗೆ ಟ್ರೈನಿಂಗ್ ಮಾಡಿಸಿದ್ರು ಎಲ್ಲದಕ್ಕಿಂತ ಹೆಚ್ಚಾಗಿ ಮೂವಿ ಡೈರೆಕ್ಟರ್ ಮತ್ತೆ ನಿರ್ದೇಶಕರು ರಘುಹಾಸನ್ ಅವರು ಎಲ್ಲ ಹೇಳ್ಕೊಟ್ರು ನನಗೆ ಫಸ್ಟಿಂದ ಲಾಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇಲ್ಲಿ ಬಂದಿರೋ ಎಲ್ಲರಿಗೂ ನಮ್ಮ ಮೂವಿಗೆ ಮೂವಿಗೆ ಒಳ್ಳೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸ್ಕ್ರಿಪ್ಟ್ ಇದ್ದಾಗಲೇ ಚೆನ್ನಾಗಿ ಮಾತಾಡೋದು ಸೂಪರ್ ಆಗಿ ಮಾತಾಡಿದ್ದೆ ಬಿಡು ಥ್ಯಾಂಕ್ ಯು ಥ್ಯಾಂಕ್ ಯು ಯುವನ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಎಸ್ ಅದಕ್ಕೆ ಖಂಡಿತವಾಗಿಯೇ ಇದೆ ಇವತ್ತು ಪಾರ್ಟ್ ಟು ಟೀಸರ್ ಈಗಷ್ಟೇ ಲಾಂಚ್ ಆಯಿತು ಸೊ ಇದೀ ಟೀಮ್ ಬಗ್ಗೆ ನಾನು ಮತ್ತು ಗುಂಡ ಪಾರ್ಟ್ ಒನ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಈಗ ಬೆಸ್ಟ್ ವಿಶಸ್ ಏನು ಹೇಳ್ತೀರಾ ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿ ತುಂಬಿದ ನಮಸ್ಕಾರ ಜೊತೆಗೆ ಈ ಒಂದು ವೇದಿಕೆಯನ್ನೇ ಬ್ಯಾಂಕ್ ಜನಾರ್ದನ್ ಸರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ನಾನು ಮಾತನ್ನು ಶುರು ಮಾಡ್ತೀನಿ ಮೊದಲನೇದಾಗಿ ನಾನು ಮತ್ತು ಗುಂಡ ಟು ಸಿನಿಮಾಗೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ತುಂಬ ಒಳ್ಳೆಯದಾಗಲಿ ಅಂತೇಳ್ಬಿಟ್ಟು ನಾನು ಹತ್ರ ಕೇಳ್ಕೊತೀನಿ ಶಿರ್ಡಿ ಸಾಯಿ ಬಾಬುನ ಹತ್ರ ಹೇಳ್ತಾರೆ ಬಾಬು ಅವರ ಭಕ್ತರೆ ಪಾರ್ಟ್ ಟೂ ನ ನಿರ್ದೇಶಕರು ಆ ಒಂದು ಭಕ್ತಿ ಆ ಸಿನಿಮಾ ಮೇಲಿನ ಪ್ರೀತಿ ಅತಿ ಹೆಚ್ಚಾಗಿದೆ ನಮ್ಮ ರಘುವಾಸನ್ ಆ ಸಿನಿಮಾ ಅಂದ್ರೇನೆ ಅಷ್ಟು ಹುಚ್ಚು ಸಿನಿಮಾ ಅಂದ್ರೇನೆ ಬೆಳಗಿಂದ ಸಂಜೆವರೆಗೂ ಸಿನಿಮಾ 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 ಮೇಲೆ ಅವ್ರ ಜೊತೆ ಯಾವಾಗಲೂ ಪಕ್ಕದಲ್ಲಿ ಮಲಗಿಲ್ಲ ಅಲ್ಲೂ ಈ ಸಿನಿಮಾ ಈ ಶಾರ್ಟ್ ತೊಗಿ ಅಂತ ಏನೂ ಹೊಡೆದಿಲ್ಲ ನಮಗೆ ಸೊ ಒಳ್ಳೆ ಸಿನಿಮಾನ ಕನ್ನಡ ಚಿತ್ರರಂಗಕ್ಕೆ ನೀಡಿದಂಥ ಒಂದು ಹೆಗ್ಗಳಿಕೆ ನಮ್ಮ ಪೊಯಂ ಪಿಕ್ಚರ್ಸ್ಗೆ ಸಲ್ಲುತ್ತೆ ನಿರ್ಮಾಪಕರಾದ ರಘುವಾಸನವ್ರಿಗಾಗಿರ್ಬೋದು ರೈಟ್ರು ಈ ಕಥೆನ ಬರೆದಂಥ ನಮ್ಮ ಸ್ಯಾಂಡಿ ಸ್ಯಾಂಡಿ ಅಂತ ಹೇಳ್ತೀವಿ ಅವ್ರನ್ನ ಅಂತ ಕರಿತೀವಿ ಅವ್ರಿಗಾಗಿರ್ಬೋದು ನಿರ್ದೇಶಕರಿಗಾಗಿರ್ಬೋದು ಜೊತೆಗೆ ಚಿತ್ರದ ಡೈಲಾಗನ್ನು ಬರೆದಂಥ ಶರತ್ ಚಕ್ರವರ್ತಿ ಹಾಗೆ ಹಾಡುಗಳನ್ನು ಬರೆದಂತಹ ನಮ್ಮ ರೋಹಿತ್ ರಮಣ್ ಇಡೀ ತಂಡ ಒಂದು ಪ್ರೀತಿಯಿಂದ ಆ ಒಂದು ಸಿನಿಮಾನ ಮಾಡಿದ್ವಿ ಇಡೀ ಕರ್ನಾಟಕದ ಜನತೆ ಅದನ್ನು ಹರಿಸಿ ಹಾರೈಸಿ ಒಪ್ಕೊಂಡ್ರು ಅದೇ ರೀತಿಯಾಗಿ ಪಾರ್ಟ್ ಟು ಸಿನಿಮಾ ಕೂಡ ನಿಮಗೆ ಮನಮುಟ್ಟುತ್ತೆ ಆ ನಿಟ್ಟಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋ ನಂಬಿಕೆ ನನಗಿದೆ ತುಂಬ ಖುಷಿಯಾಗುತ್ತೆ ಯಾಕಂದರೆ ಪ್ರಾಣಿಗಳ ಜೊತೆ ಕೆಲಸ ಮಾಡೋದು ಇದನ್ನು ನಾವು ಒಂದು ನಾಲ್ಕು ವರ್ಷದಿಂದ ಹೇಳ್ಕೊಂಡು ಹೊಂದಿದ್ದೀವಿ ಪಾಟ್ ಬನ್ನ ಇದೇ ವಿಷಯ ಮಾತಾಡಿದ್ವಿ ತುಂಬ ಕಷ್ಟ ಸೊ ಅದನ್ನು ಅನುಭವಿಸಿದ್ರಿಗೆ ಇವಾಗ ಗೊತ್ತಿರುತ್ತೆ ಸೊ ಅದ್ರ ಜೊತೆ ಒಡೆದಾಡಿಕೊಂಡು ಇಲ್ಲ ಜಾಸ್ತಿ ಪ್ರೀತಿಸ್ಕೊಂಡು ಕೆಲಸ ಮಾಡಬೇಕಾಗುತ್ತೆ ಸೊ ನಾಯಕರಿಗಾಗಿರ್ಬೋದು ನಾಯಕಿಯರಿಗಾಗಿರ್ಬೋದು ಇಬ್ಬರಿಗೂ ಕೂಡ ಶುಭಾಶಯಗಳು ಒಳ್ಳೆಯದಾಗ್ಲಿ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಮತ್ತೊಮ್ಮೆ ಪ್ರೀತಿ ತುಂಬಿದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ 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 ಕನ್ನಡದ ಚಿತ್ರರಸಿಕರ ಮೇಲೂ ಕೂಡ ಅಷ್ಟೇ ನಂಬಿಕೆ ಇದೆ ಪಾರ್ಟ್ ಒನ್ ಸಿನಿಮಾನ ಯಾವ ರೀತಿಯಾಗಿ ಒಪ್ಕೊಂಡ್ರು ಅದೇ ರೀತಿಯಾಗಿ ಪಾರ್ಟ್ ಟೂನು ಕೂಡ ಒಪ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಖಂಡಿತ ಆವಾಗ ಆ ಒಂದು ಮನೋರಂಜನೆ ಆಗಿರ್ಬೋದು ಎಮೋಷನ್ ಆಗಿರ್ಬೋದು ಪ್ರತಿಯೊಂದು ಈ ಸಿನಿಮಾದಲ್ಲಿ ಅಡಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ ನಾನು ಕೂಡ ಚಿತ್ರ ನೋಡೋಕ್ಕೆ ಕಾಯ್ತಾ ಇದ್ದೀನಿ

ಸೊ ಒಂದು ದಂಡ ಈಗ ಒಂದು ಸಿನಿಮಾ ಆಗಿ ಅದು ಪಾರ್ಟ್ ಟೂ ಆಗುತ್ತೆ ಅನ್ನೋದು ಒಂದು ಖುಷಿ ಯಾಕಂದ್ರೆ ಅಷ್ಟು ಪ್ರೀತಿ ಸಿಕ್ಕಿರುತ್ತೆ ಹಾಗಾಗಿ ಒಂದು ಭಾಗ ಎರಡನ್ನ ತೆಗಿಯಕ್ ಸಾಧ್ಯ ಆಗುತ್ತೆ ಸೊ ಆ ಆ ವಿಷಯದಲ್ಲಿ ನೋಡ್ಬೇಕು ಅಂತಂದ್ರೆ ಪಾರ್ಟ್ ಟೂ ಬರ್ತದೆ ಅನ್ನೋದು ಒಂದು ದೊಡ್ಡ ಖುಷಿ ಸೊ ಅದರಲ್ಲಿ ನಮ್ಮನ್ನು ಹಾಕೊಂಡಿರ್ತಾರೆ ಅಂತಂದ್ರೆ ಸಿನಿಮಾದಲ್ಲಿ ಕುತ್ಕೊಂಡಾಗ ನೋಡ್ಲಕ್ ಬಂದ್ಬಿಟ್ಟು ನಮ್ಗೆ ಅಲ್ಲ ಇನ್ನೊಂದು ಖುಷಿ ಆಗುತ್ತೆ ಅನ್ಸುತ್ತೆ ರೀ ಅಂತ ಹಾಕೊಂಡಿದ್ಯಾ ಅಂತ ನೋಡಿದ್ರೆ ನೀವು ಜಾಸ್ತಿ ಇದ್ರಿ ನಾನು ನೋಡಲಿಲ್ಲ ನಾನೇ ಜಾಸ್ತಿ ಇತ್ತ ಯು ಯು ಥ್ಯಾಂಕ್ ಥ್ಯಾಂಕ್ ಮಚ್ ದಯವಿಟ್ಟು ಇಲ್ಲೇ ಇರಬೇಕು ಶಿವರಾಜ್ ಕೆಆರ್ ಪೇಟೆ ಅವರೇ ಇದೀಗ ರಘು ಹಾಸನ್ ಅವರು ದಯವಿಟ್ಟು ಒಂದು ಬೊಗೆ ಕೊಡೋದ್ರ ಮೂಲಕ ಶಿವರಾಜ್ ಕೆಆರ್ ಪಿಟೆ ಅವರಿಗೆ ಧನ್ಯವಾದಗಳನ್ನ ತಿಳಿಸಬೇಕು ಅಂತ ವಿನಂತಿಸ್ತಾ ಕೊಡ್ತಿರೋದು ನಾನು ಅವ್ರಿಗೆ ಕೊಡ್ತಿರೋದು ಎರಡು ಸೇರಿಸಿ ಒಂದ್ರಲ್ಲೇ ಮುಗಿಸ್ಬಿಡೋಣ ಅಂತ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಶಿವರಾಜ್ ಕೆ ಆರ್ ಸಂಸ್ಥಾಪಕರು ರಘು ಹಾಸನ್ ಅವರು ಇದೀಗ ನಿಮ್ಮ ಈ ಕೇಳುವಂತಹ ಎಲ್ಲರಿಗೂ ನಮಸ್ಕಾರ ಜೋಡಿ ಆಗ್ತೀರಿ ನನ್ನ ಮಾತ್ರ ಸಿಂಗಲ್ ಡೈರೆಕ್ಟ್ ಒನ್ ಮ್ಯಾನ್ ಜೋಡಿ ಸಾಕ ಸರ್ ಓಕೆ ಇಲ್ಲಿ ಬಂದಿರೋಂಥ ಎಲ್ಲ ಪತ್ರಕರ್ತರಿಗೆ ಮತ್ತು ನಮ್ಮ ಸ್ನೇಹಿತರಿಗೆ ಮತ್ತು ಸ್ಪೆಷಲ್ಲಾಗಿ ನಮ್ಮ ಶೈಲಜಾ ಮೇಡಮ್ ಅವ್ರಿಗೆ ನನ್ನ ತುಂಬ ವೆಲ್ ವಿಷರು ನಮಗೆ ಒಳ್ಳೇದಾಗಲಿ ಅಂತ ಯಾವಾಗಲೂ ಬಯಸೋ ಅಂಥರೋ ಅವರು ಬಂದು ಟೀಸರ್ ಲಾಂಚ್ ಮಾಡಿ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಮೇಡಮ್ ನಿಮ್ಮ ಆಶೀರ್ವಾದ ನಿಮ್ಮ ಆರೈಕೆ ನೀರಲಿ ನಿಮಗೆ ಮತ್ತು ಪಾರ್ಟ್ ಒನ್ ಪಾರ್ಟ್ ಒನ್ನಲ್ಲಿ ಯಾರ್ಯಾರಿದ್ರು ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಅವರ ಒಂದು ಏನು ಹೇಳ್ತಾರೆ ಅವರೊಂದು ಕಷ್ಟಪಟ್ಟು ಒಂದು ಬುನಾದಿ ಹಾಕಿರೋದ್ರಿಂದ ನಾವು ಪಾರ್ಟು ಮಾಡಿರೋದು ಸೊ ನಾನು ಆ್ಯಕ್ಚುಲಿ ಕತೆಗಾರ ನಮ್ಮ ಸ್ಯಾಂಡಿ ನಾನು ಕತೆ ಮಾಡಿದ್ದು ಫಸ್ಟ್ ಪಾರ್ಟು ಈಗ ಸೆಕೆಂಡ್ ಪಾರ್ಟು ನಾನೇ ಟೋಟಲ್ ಕತೆ ಮಾಡಿಕೊಂಡು ಮತ್ತು ರೈಟಿಂಗ್ ಡಿಪಾರ್ಟ್ಮೆಂಟು ನಾನು ಅಂತ ಮಾಡಿದ್ದೀವಿ ಮತ್ತು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಆರ್ಟ್ ಡಿಪಾರ್ಟ್ಮೆಂಟು ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ರಚನಾಯಿಂದವರವರು ಮತ್ತು ರಾಕೇಶ್ ಅವರಿಗೆ ಸ್ಪೆಷಲ್ ಥ್ಯಾಂಕ್ಸ್ ನಿಮಗೆಲ್ಲ ಕಾಟ ಕೊಟ್ಟಿದ್ದೀನಿ ಒಂದು ಸ್ವಲ್ಪ ಆವಾಗ ಟೈಮಿಂಗು ಯಾವುದೋ ಹೇಳಿ ಯಾವುದೇ ಟೈಮಿಂಗ್ ಇದ್ದೆ ಮತ್ತು ಇವಾಗ ನಾನು ಮೊದಲೇ ಹೇಳಿದೆ ನಿಮ್ಗೊಂದು ಸಲ ಇವಾಗ ಟೈಟಲ್ ಟೀಸರ್ ಬಿಟ್ಟಾಗ ಎಲ್ಲ ಮೀಡಿಯೋದಾಗ ಹೇಳಿದ್ದೆ ಸರ್ ಇದು ಜಸ್ಟ್ ಟೈಟಲ್ ಟೀಸರು ಟೀಸರ್ ನೋಡಿ ನಿಮಗೆ ಬೇರೆ ಥರದ್ದು ಒಂದು ಅನುಭವ ಆಗುತ್ತೆ ಅಂತ ಇವಾಗ ನಿಮಗೆ ಗೊತ್ತಾಗಿರ್ಬೋದು ಟೀಸರ್ ನೋಡಿದ ಮೇಲೆ ಸಿನಿಮಾ ಯಾವ ಮಟ್ಟಕ್ಕಿದೆ ಕತೆ ಏನು ಹೇಳೋಕೆ ಹೊರಟಿದ್ದಾರೆ ಕತೆ ಏನೋ ಪಾರ್ಟ್ ಅಂದ ತಕ್ಷಣ ಏನೇನೋ ಹುಚ್ಚು ಚಟಾಗಿ ಏನೇನೋ ಮಾಡೋದಲ್ಲ ಅದೇ ಕತೆ ಕಂಟಿನ್ಯೂ ಆಗುತ್ತೆ ರಾಕೇಶ್ ಬಂದು ಶಿವರಾಜ್ ಅವರು ಫಸ್ಟ್ ಪಾರ್ಟಲ್ಲಿ ಇರ್ತಾರಲ್ಲ ಅವರ ಸನ್ ಕ್ಯಾರೆಕ್ಟರ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಗುಡ್ ಅಲ್ಲ ಇದೆಲ್ಲ ಸಿನಿಮಾ ಆದಮೇಲೆ ನೋಡಬೇಕು ಚಿಕ್ಕ ಮಗ ಇರ್ತಾನೆ ಆಮೇಲೆ ದೊಡ್ಡದಾಗ್ತಾನೆ ಅಂತ ಹಂತವಾಗಿ ಬರುತ್ತೆ ಸೊ ಇದಾದಮೇಲೆ ಇದೇ ಸಮ್ಮರ್ಗೆ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಇದ್ದೀವಿ ನೆಕ್ಸ್ಟು ಮುಂದಿನ ವಾರದಲ್ಲಿ ಒಂದು ಸಾಂಗು ಕೂಡ ರಿಲೀಸ್ ಆಗುತ್ತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ನಮ್ಮ ಮೇಲೆ ಇರಲಿ ಅಂತ ಕೇಳಿಕೊಂಡು ನಾನು ಮಾತು ಮುಗಿಸ್ತೀನಿ ಮತ್ತು ಎಸ್ಪೆಷಲಿ ನಮ್ಮ ಮೀಡಿಯಾದವರು ದಯವಿಟ್ಟು ಈ ಸಲ ನಮಗೆ ತುಂಬ ಸಪೋರ್ಟ್ ಮಾಡಿಕೊಡ್ಬೇಕು ಯಾಕೆಂದರೆ ಫಸ್ಟ್ ಪಾರ್ಟಲ್ಲಿ ನಮಗೆ ರಿಪೋರ್ಟ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಇನ್ನೇನು ಪೀಕಿಗೆ ಹೋಗೋ ಟೈಮ್ಗೆ ನಮಗೆ ಥಿಯೇಟ್ರಿಂದ ಹೋಗ್ಬಿಡ್ತು ಪಬ್ಲಿಸಿಟಿನೂ ಮಾಡೋಕ್ಕಾಗಲಿಲ್ಲ ಇದು ಇನ್ನು ನೀವು ನಿಮ್ಮ ಸಹಕಾರ ಒಂದು ಸ್ವಲ್ಪ ಸಿಕ್ಕಿದ್ರೆ ಇದನ್ನು ಬೇರೆ ಲೆವೆಲಿಗೆ ತೊಗೊಂಡೋಗ್ತೀವಿ ಅಂತ ನಮ್ಮ ಅನಿಸಿಕೆ ನೀವು ದಯವಿಟ್ಟು ನೀವು ಸಪೋರ್ಟ್ ಮಾಡಬೇಕು ಥ್ಯಾಂಕ್ ಯು ಸೊ ಮಚ್ ಸರ್ ಶೂಟ್ ಮಾಡಿರೋದು ಬಂದು ಬಾಳೆಹೊನ್ನೂರು ಚಿಕ್ಕಮಂಗ್ಳೂರು ತೀರ್ಥಹಳ್ಳಿ ಊಟಿ ಸಕಲೇಶ್ಪುರ ಈ ಭಾಗದಲ್ಲಿ ಶೂಟ್ ಮಾಡಿದ್ದೀವಿ ಬೆಂಗಳೂರಲ್ಲಿ ಕೆಲವೊಂದು ಭಾಗ ಶೂಟ್ ಮಾಡಿ ಮ್ಯೂಸಿಕ್ ಡೈರೆಕ್ಟರ್ ಬಂದು ಆರ್ ಪಿ ಪಟ್ನಾಯಕ್ ಅವರು ಆಫ್ಟರ್ ಲಾಂಗ್ ಟೈಮ್ ಆದಮೇಲೆ ಕನ್ನಡಕ್ಕೆ ಬಂದಿದ್ದಾರೆ ತುಂಬ ಒಳ್ಳೆಯ ಸಾಂಗ್ಸ್ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನೀವೆಲ್ಲ ಕೇಳಿದ್ದೀನಿ ಹೇಳಬೇಕು ಡಿ ಒ ಪಿ ತನ್ವಿಕ್ ಅಂತ ಹೊಸ ಪ್ರತಿಭೆ ಬಟ್ ಇವರು ಮುಂದೆ ಏನೋ ಒಂದು ಹಾಕ್ತಾರೆ ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಲೆವೆಲ್ಗೆ ಹೋಗ್ತಾರೆ ಇನ್ನು ನಮ್ಮ ಏಡೀಸು ಇವರೆಲ್ಲ ಇರ್ತಾರೆ ಸರಿ ಸಿಕ್ಸ್ ಸಾಂಗ್ಸ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಟೀಸರ್ ಅಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಒಂದು ಹೊಸ ಟಚ್ ಮ್ಯೂಸಿಕ್ ಅಲ್ಲಿ ಸಾಂಗ್ಸು ತುಂಬಾ ಬೇರೆ ಲೆವೆಲ್ಗೆ ಮಾಡಿದ್ದಾರೆ ಅಂತ ನಮ್ಮ ಅನಿಸಿಕೆ ನೀವು ನೋಡಿದ್ದು ಸರ್ ಪ್ರಾಬಬ್ಲಿ ಮೇ ಅನ್ಕೊತೀವಿ ನೆಕ್ಸ್ಟ್ ಮಂತ್ ಸೆಂಥರ್ ಗಪ್ಲೇ ಮಾಡಿದ್ವಿ